Guys ನಮಸ್ತೆ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. So welcome to my channel Sangeetha Samachara. So guys, ಇವತ್ತಿನ ದಿನ ಒಂದು ರ್ಯಾಂಡಮ್ ಆಗಿ ಒಂದು ವೀಡಿಯೋ ಮಾಡ್ತಾ ಇದ್ದೀನಿ. ವ್ಲಾಗ್ ಅಂತ ಏನಿಲ್ಲ, ಸುಮ್ಮನೆ ಹಾಗೆ ಸ್ವಲ್ಪ ಶೇರ್ ಮಾಡಬೇಕು ಅಂತ ಅನ್ನಿಸ್ತು. ಸೊ ಹಾಗಾಗಿ ಒಂದು ವೀಡಿಯೋ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಏನಿಲ್ಲ, ಹಾಗೆ ಯೂಟ್ಯೂಬ್ ಬಗ್ಗೆನೇ ಸ್ವಲ್ಪ ಜನ ಮಾತಾಡ್ತಾರಲ್ಲ, ಏನಕ್ಕೆ ಯೂಟ್ಯೂಬು, ಏನಕ್ಕೆ ಯೂಟ್ಯೂಬ್ ಮಾಡ್ತೀಯಾ, ಅದೆಲ್ಲ ಡೇಂಜರಸ್ಸು, ಹಂಗೆ ಮಾಡಿಬಿಡ್ತಾರೆ, ಹಿಂಗೆ ಮಾಡಿಬಿಡ್ತಾರೆ, ಹೆದರ್ಸ್ಬಿಡ್ತಾರೆ, ಆಮೇಲೆ ಬ್ಲ್ಯಾಕ್ ಮೇಲ್ ಮಾಡ್ತಾರೆ, ಆ ಥರ ಎಲ್ಲ ಹೇಳೋರಿಗೆ ನಾನು ಸ್ವಲ್ಪ ಉತ್ತರ ಕೊಡೋಣ ಅಂತ ಇದ್ದೀನಿ. ಸೊ ಏನಕ್ಕೆ ಅಂದರೆ ಇದನ್ನೆಲ್ಲ ತಲೆ ಕೆಡಿಸ್ಕೊಂಡು ಮಾಡೋಷ್ಟಿಲ್ಲ, ಜಸ್ಟ್ ಅವ್ರಿಗೆ ಆನ್ಸರ್ ಮಾಡೋಣ ಅಂತ ಅನ್ನಿಸ್ತು. ಏನಕ್ಕೆ ಅಂದರೆ ಜಾಸ್ತಿ ಈಗ ನಾವೇನೋ ಮಾಡ್ತಿದ್ದೀವಿ ಅಂದರೆ ಅದನ್ನು ಎಂಕರೇಜ್ ಸಪೋರ್ಟ್ ಮಾಡೋಕ್ಕಿಂತ ಭಯ ಬೀಳ್ಸೋರೆ, ಅಂಜಿಕೆ ತೋರಿಸೋರೆ, ಅಂದರೆ ನಮಗೆ ಭಯ ಬಂದ್ಬಿಡಬೇಕು ಆ ಥರ ಹೇಳೋರೇ ಜಾಸ್ತಿ ಜನ ಇರ್ತಾರೆ. ಇದು ಫಸ್ಟ್ ಸ್ಟಾರ್ಟಿಂಗಲ್ಲಿ ಇದೇ ಈ ಥರನೇ ಇರ್ಬೋದು, ಮೇ ಬಿ ಎಲ್ಲರಿಗೂ ಹೀಗೆ ಇರುತ್ತೆ ಸಿಚುವೇಶನ್ ಅಂತ ಅನ್ನಿಸ್ತದೆ ನನಗೆ. Because ನನಗೆ ಇದು ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸು. ಏನಕ್ಕೆ ಅಂದರೆ ನಾನೀಗ ಫಸ್ಟ್ ಟೈಮ್ ರೀಸೆಂಟಾಗಿ ಮಾಡಿರೋದು. ಸೊ ಹಾಗಾಗಿ ನನಗೆ ಇದೆಲ್ಲ ಫೇಸ್ ಮಾಡ್ತಾ ಇದ್ದೀನಿ ಈಗ ಪ್ರೆಸೆಂಟ್ ಸಿಚುವೇಷನಲ್ಲಿ. ಸೊ ಹಾಗಾಗಿ ಸ್ವಲ್ಪ ಆನ್ಸರ್ ಮಾಡೋಣ ಅಂತ ಅನ್ನಿಸ್ತು. ಸೊ ಹಾಗಾಗಿ ಈ ವಿಡಿಯೋ ಯಾವುದೋ ಒಂದು ಪ್ರಯತ್ನ ಮಾಡ್ತಿದ್ದೀವಿ ಅಂದರೆ ಆಗೋದೆಲ್ಲ ಒಳ್ಳೇದಕ್ಕೆ ಅಂದ್ಕೊಂಡು ಮಾಡಬೇಕಾಗುತ್ತೆ. ಅಯ್ಯೋ ಅವರು ಹಿಂಗಂದರು ಹಂಗಂದರು ಅಂತ ಹಂಚ್ಕೊಂಡು ಕೂತ್ಕೊಂಡ್ರೆ ನಮ್ಮಿಂದ ಏನೂ ಮಾಡೋಕ್ಕಾಗಲ್ಲ, ಏನೂ ಸಾಧನೆ ಮಾಡೋಕ್ಕಾಗಲ್ಲ ಅಂತ ನನ್ನ ಅನಿಸಿಕೆ. ಸೊ ಯಾರೆಲ್ಲ ನಮ್ಮ ಬಗ್ಗೆ ಮಾತಾಡ್ತಾರೆ ಅವರೇ ಬೇಷ್ ಅನ್ನೋ ಥರ ಬೆಳಿಬೇಕು ಅಂತ ನನ್ನ ಒಪಿನಿಯನ್ನು. ನಮ್ಮಲ್ಲಿ ಏನೋ ಒಂದು ಛಲ ಇರಬೇಕು, ಏನೋ ಒಂದು ಸಾಧನೆ ಮಾಡಬೇಕು ಅನ್ನೋ ಛಲ ಇರಬೇಕು. ಈಗ ನೋಡಿ, ನಾನು ಈಗ ಹೌಸ್ ವೈಫು. ಫಸ್ಟೆಲ್ಲ ಜಾಬ್ ಮಾಡ್ತಿದ್ದೆ, ಈಗ ಜಾಬ್ ಇಲ್ಲ, ಪಾಪು ಆಗಿದೆ, ಪಾಪು ನೋಡ್ಕೊಳ್ಳೋಕೆ ಯಾರಾದರೂ ಒಬ್ರು ಇರಲೇಬೇಕು. ಹಾಗಂತ ಯಾರು ಬೇರೆಯವ್ರ ಹತ್ರ ಬಿಟ್ಟು ಹೋಗ್ತೀನಿ, ಅಮ್ಮ ಹತ್ರ ಬಿಟ್ಟು ಹೋಗ್ಬೋದು, ಬಟ್ ನಾವಿರೋ ಪ್ಲೇಸಿಂದ ನಮ್ಮ ಅಮ್ಮ ಅವರು ದೂರ ಇದ್ದಾರೆ. ಅಮ್ಮಂಗೂ ಕಮಿಟ್ಮೆಂಟ್ಸ್ ಅವ್ರದ್ದೇ ಆದ ಮಕ್ಕಳು ಬೇರೆ, ಅವ್ರಿಗೂ ಹೆಲ್ತ್ ಇಶ್ಯೂಸ್ ಇರೋದ್ರಿಂದ ಸೊ ಅಮ್ಮನೂ ನೋಡ್ಕೊಳ್ಳೋಷ್ಟಿಲ್ಲ. ಇಲ್ಲ ಮೊದಲೆಲ್ಲ ನೋಡ್ಕೊತಿದ್ರು, ಈಗ ಅವ್ರಿಗೆ ಹೆಲ್ತ್ ಇಶ್ಯೂಸ್ ಇರೋದ್ರಿಂದ ನಾವು ಅವ್ರಿಗೆ ಫೋರ್ಸ್ ಮಾಡಲಿಕ್ಕಾಗಲ್ಲ. ನೋಡಿ ನೋಡಿನೂ ಅವ್ರಿಗೆ ಹೆಲ್ತ್ ಇಶ್ಯೂಸ್ ಇರೋದು ನೋಡಿಕೊಂಡು ನಾವು ಅವ್ರ ಹತ್ರ ನೋಡ್ಕೊಳ್ಳಿ ಅಂತ ಬಿಡಲಿಕ್ಕಾಗಲ್ಲ. ಹಂಗೆ ಹಾಗಂತ ನಾವು ಯಾವುದೋ ಬೇಬಿ ಸಿಟ್ಟಿಂಗಲ್ಲಿ ಬಿಡ್ತೀವಿ, ಯಾರೋ ಬೇರೆಯವ್ರ ಹತ್ರ ಬಿಟ್ಟು ಹೋಗ್ತೀವಿ ಅಂದರೆ ಅದು ನಮ್ಗೆ ಒಪ್ ನನ್ನ ಮನಸ್ಸಾಕ್ಷಿಗಂತ ಅದು ಒಪ್ಪಲ್ಲ. ಏನಕ್ಕೆ ಅಂದರೆ ಮಕ್ಕಳು ಯಾವಾಗಲೂ ತಾಯಿ ಆರೈಕೆಯಲ್ಲಿ ಬೆಳಿಬೇಕು, ಆಮೇಲೆ ಅದು ಪ್ರೀತಿ ಸಿಗಬೇಕು. ತಾಯಿ ಪ್ರೀತಿ ಸಿಕ್ಕಾಗ ಮಾತ್ರ ಅದು ಒಂದು ಬಾಂಡಿಂಗ್ ಅಂತ ಏನಂತಾರೆ, ಅಟ್ಯಾಚ್ಮೆಂಟು, ತಾಯಿ ಮಗುಗೆ ಏನು ಅಟ್ಯಾಚ್ಮೆಂಟ್ ಇರುತ್ತೆ ಅದು ಬೆಳಿಲಿಕ್ಕೆ ಸಾಧ್ಯ ಆಗುತ್ತೆ, ಮುಂದೆ ಹೆಲ್ಪ್ ಆಗುತ್ತೆ. ಯಾರಿಗೆ ಅಂದರೆ ಇವಾಗ ನಮ್ಮ ನಾವೇನಕ್ಕೆ ಮಕ್ಕಳು ಅಂತ ಮಾಡೋದು, ನಮ್ಮ ನಮ್ಮ ಕಷ್ಟ ಕಾಲದಲ್ಲಿ ನಾವು ಮುಪ್ಪಾದಾಗ ಮಕ್ಕಳು ನಮ್ಮನ್ನು ನೋಡಬೇಕು ಅಂತ. ಈಗ ಅವರು ಸ್ಟೇಜ್ ಅರ್ಲಿ ಸ್ಟೇಜ್ ಮಗು ಆಗಿದ್ದಾಗ ನಾವು ಅವ್ರನ್ನ ಚೆನ್ನಾಗಿ ನೋಡಿಕೊಂಡು ನಾವು ಚೆನ್ನಾಗಿ ಬೆಳೆಸಿದ್ರೆ ತಾನೇ, ಒಳ್ಳೆ ಸಂಸ್ಕಾರ ಕೊಟ್ಟು ಬೆಳೆಸಿದ್ರೆ ತಾನೇ, ಒಳ್ಳೆ ಬುದ್ಧಿ ಹೇಳ್ಕೊಟ್ರೆ ತಾನೇ ಮುಂದೆ ನಮಗೂ ಅವರು ಒಳ್ಳೆತನದಿಂದ ಇರಲಿಕ್ಕೆ ನಂದೇ ಅಪ್ಪ ಅಮ್ಮ ಅಂತ, ಪೇ ನಂದೇ ಪೇರೆಂಟ್ಸ್ ಅಂತ ನೋಡ್ಕೊಂಡಿರ್ಲಿಕ್ಕೆ ಸಾಧ್ಯ ಆಗುತ್ತೆ. ಸೊ ನನಗೆ ಇದು ಒಂದು ಒಪಿನಿಯನ್ನು, ಹಾಗಂತಲ್ಲ, ಇದು ಒಂದು ಸೆಲ್ಫಿಶ್ನೆಸ್ ಅಂತಲ್ಲ.
ಮಗುಗೆ ಏನು ಸಿಗಬೇಕು, ಪ್ರೀತಿ ಈ ಸ್ಟೇಜಲ್ಲಿ ಏನು ಸಿಗಬೇಕು ಅದು ಸಿಗಬೇಕು. ಮಕ್ಕಳು ತಾಯಿ ಆರೈಕೆಯಲ್ಲಿ ಬೆಳೆಯೋದೇ ಬೇರೆ, ಬೇರೆಯವ್ರ ಆರೈಕೆಯಲ್ಲೇ ಬೆಳೆಯೋದೇ ಬೇರೆ ಅಂತ ನನ್ನ ಅನಿಸಿಕೆ. ಸೊ ಹಾಗಾಗಿ ನಾವು ಈ ಥರ ಮನೇಲಿ ಇರ್ಬೇಕಾದ್ರೆ ನಮಗೂ ಯಾವಾಗಾದರೂ ಒಂದು ಸ್ವಲ್ಪ ಟೈಮ್ ಸಿಗುತ್ತಲ್ಲ, ಆ ಸ್ವಲ್ಪ ಟೈಮಲ್ಲೇ ತೊಗೊಂಡು ನಾವು ಈ ಥರ ಒಂದು ಚಿಕ್ಕ ಚಿಕ್ಕ ಕುಕ್ಕಿಂಗ್ ವೀಡಿಯೋಸೇ ಮಾಡೋದಾಗಲಿ, ವ್ಲಾಗ್ಸೇ ಮಾಡೋದಾಗಲಿ ಈ ಥರ ಮಾಡ್ತಾಯಿದ್ದೀನಿ. ಸೊ ನನಗೂ ಕಷ್ಟ ಆಗುತ್ತೆ, ಎಲ್ಲ ಮ್ಯಾನೇಜ್ ಮಾಡಲಿಕ್ಕೆ ತುಂಬ ಕಷ್ಟ ಆಗುತ್ತೆ. ಒಂದೊಂದು ಸಲ ಇರಿಟೇಷನ್ ಅಂತ ಬಂದುಬಿಡುತ್ತೆ, ಫ್ರಸ್ಟ್ರೇಷನ್ ಅನ್ನೋದು ಸ್ಟಾರ್ಟ್ ಆಗಿರುತ್ತೆ ಒಂದೊಂದು ಸಲ. ಬಟ್ ಇದೆಲ್ಲ ಯಾಕಪ್ಪ ಅಂತ ನನಗೂ ಅನಿಸಿರುತ್ತೆ. ಬಟ್ ನನಗೆ ಇದಕ್ಕಿಂತ ಮುಂಚೆ ಸಾವಿರ ಸಲ ಅನಿಸ್ಬಿಟ್ಟಿದೆ. ಏನಕ್ಕೆ ಅಂದರೆ ಇಷ್ಟು ದಿನ ವರ್ಕಿಂಗಲ್ಲಿ ಇರೋ ಇಷ್ಟು ದಿನ ವರ್ಕಿಂಗ್ ವರ್ಕ್ ಮಾಡ್ತಾಯಿದ್ದೆ, ಬಟ್ ಪಾಪು ಆದ ಕೂಡಲೇ ಅವಳಿಗೋಸ್ಕರ ನಾನು ಬಿಡಲೇಬೇಕಾಯ್ತು. ಸೊ ಹಾಗಾಗಿ ಇವಾಗ ಅನ್ನಿಸ್ತದೆ ನನಗೆ ಮನೇಲಿದೆ, ಅಯ್ಯೋ ಮನೇಲಿದ್ದೀನಲ್ಲಪ್ಪ ಅಂತ ಒಂದೊಂದು ಸಲ ಆ ಥರ ನನಗೆ ಬರುತ್ತೆ. ಸೊ ಈ ಥರ ಒಂದು ಥಿಂಕಿಂಗ್ ಬರಬಾರ್ದು, ನನಗೆ ಥಾಟ್ಸ್ ಅನ್ನೋದು ಬರಬಾರ್ದು ಅನ್ನೋ ಒಂದು ಸ್ವಲ್ಪ ಕಾರಣಕ್ಕೆ ಯಾವಾಗಲೂ ಬ್ಯುಸಿ ಇದ್ದರೆ ನಮಗೆ ಆ ಥರ ಒಂದು ಯಾವುದೋ ಒಂದು ಚಿಂತೆ ಆಗಲಿ, ಯಾವುದೋ ಒಂದು ಈ ಥರ ಥಾಟ್ಸ್ ಆಗಲಿ ಬರಲಿಕ್ಕೆ ಸ್ಟಾರ್ಟ್ ಆಗಲ್ಲ. ಏನಕ್ಕೆ ಅಂದರೆ ನಾವು ಅಷ್ಟು ಬ್ಯುಸಿ ಇರ್ತೀವಿ. ಸೊ ಹಾಗಾಗಿ ನಾನು ಇದು ಸ್ಟಾರ್ಟ್ ಮಾಡಿದೆ. ನನಗೆ ಇದು ಪರವಾಗಿಲ್ಲ, ಬ್ಯುಸಿ ಅಂತ ಅನ್ನಿಸ್ತದೆ ಒಂದೊಂದು ಸಲ. ಬ್ಯುಸಿ ಆಗಿದ್ದೀನಿ, ಇಷ್ಟೆಲ್ಲ ಮಾಡೋದು ಬೇಕಾ, ಪಾಪುನ ಇಟ್ಕೊಂಡು ಇಷ್ಟೆಲ್ಲ ಅಡುಗೆ ಮಾಡೋದು, ವ್ಲಾಗ್ಸ್ ಮಾಡೋದು, ಇಷ್ಟೆಲ್ಲ ಬ್ಯುಸಿ ಆಗಿರೋದು ಬೇಕಾ ಅಂತ ನಂಗೆ ಅನ್ನಿಸ್ತದೆ. ಬಟ್ ಯಾವುದೋ ಒಂದು ಸ್ವಲ್ಪನಾದರೂ ಟೈಮ್ ತೊಗೊಂಡು ಮಾಡ್ಬೋದು. ಇವಾಗ ನಾವು ಕಷ್ಟಪಟ್ಟರೆ ಮುಂದೆ ಯಾವುದೋ ಒಂದು ಪ್ರತಿಫಲ ಸಿಗುತ್ತೆ ಅನ್ನೋ ಒಂದು ಕಾರಣಕ್ಕೆ ನಾನು ನಂಬಿದ್ದೀನಿ. ಇದೇ ಥರ ಕಷ್ಟಕ್ಕೆ ಪ್ರತಿಫಲ ಅಂತಾರಲ್ಲ, ಆ ಥರ ನಂಬಿದ್ದೀನಿ. ಸೊ ಹಾಗಾಗಿ ಇದೆಲ್ಲ ಮಾಡ್ತಾ ಇದ್ದೀನಿ, ಇಷ್ಟೆಲ್ಲ ಕಷ್ಟ ಆದರೂ ಪರವಾಗಿಲ್ಲ, ಓಕೆ, ನನಗೆ ಖುಷಿ ಇದು ಮಾಡ್ತಾ ಇದ್ದೀನಿ ಅನ್ನೋ ಒಂದು ಖುಷಿ. ಖಾಲಿ ಇಲ್ಲಪ್ಪ, ನಾನು ಮನೇಲಿ ಏನೋ ಒಂದು ಮಾಡ್ತಾ ಇದ್ದೀನಿ, ಪಾಪುನ ನೋಡಿಕೊಂಡು ಯೂಟ್ಯೂಬು ಮಾಡ್ತಾ ಇದ್ದೀನಿ ಅನ್ನೋ ಒಂದು ಖುಷಿ ನನಗಿದೆ. ಸೊ ಯಾರು ನನಗೆ ಬೇಡ ವ್ಲಾಗ್ಸು ಈ ಥರ ವ್ಲಾಗ್ಸ್ ಮಾಡಬೇಡ, ಆಮೇಲೆ ಅವರು ಟ್ರ್ಯಾಕ್ ಮಾಡಿಬಿಡ್ತಾರೆ, ನಿಮ್ಮನ್ನ ಟ್ರ್ಯಾಪ್ ಮಾಡ್ತಾರೆ, ಫ್ರಾಡ್ಸ್ಟರ್ಸ್ ಜಾಸ್ತಿ ಇದ್ದಾರೆ, ಬ್ಲ್ಯಾಕ್ ಮೇಲ್ ಮಾಡ್ತಾರೆ ಅಂತ ಹೇಳ್ತಾರಲ್ಲ, ಅವ್ರಿಗೆ ನಾನು ಇದು ಒಂದು ಹೇಳ್ತಾ ಇದ್ದೀನಿ. ನಮ್ಮ ಸೇಫ್ಟಿ ನಾವು ನೋಡ್ಕೋತೀವಿ, ಏನೇನು ಮಾಡಬೇಕು, ಒಳ್ಳೆ ಥರದಿಂದ ಒಳ್ಳೆ ಥರವಾಗಿ ಮಾಡಿದರೆ ವೀಡಿಯೋ ಯಾರು ನಮಗೆ ಬ್ಲ್ಯಾಕ್ ಮೇಲ್ ಮಾಡಲ್ಲ, ಯಾರು ಟ್ರೋಲ್ ಮಾಡಲ್ಲ. ಏನಕ್ಕೆ ಅಂದರೆ ನಾವು ಕರೆಕ್ಟಾಗಿರಬೇಕು. ನಾವು ನನಗೆ ಹೇಳ್ತಾ ಇದ್ದೀನಲ್ಲ, ನಾನು ಸುಮ್ಮನೆ ಸ್ಟಾರ್ಟ್ ಮಾಡಿಲ್ಲ, ಇದೆಲ್ಲ ಒಂಥರ ಎಂಕರೇಜ್ಮೆಂಟು, ಯಾರೋ ಒಬ್ಬರು ಮಾಡ್ತಾ ಇದ್ದಾರೆ, ಈ ಥರ ಸಕ್ಸಸ್ ಆಗಿದ್ದಾರೆ ಅನ್ನೋ ಒಂದು ಕಾರಣಕ್ಕೆ ನಾನು ಸಕ್ಸಸ್ ಆಗ್ತೀನಿ ಅಂತ ಆ ಥರ ಅಲ್ಲ, ಬಟ್ ಪ್ರಯತ್ನ ಮಾಡೋಣ ಅಂತ ನನ್ನ ಅನಿಸಿಕೆ. ಸೊ ಹಾಗಾಗಿ ಇದು ಮಾಡ್ತಾ ಇದ್ದೀನಿ. ಯಾರೆಲ್ಲ ಸಪೋರ್ಟ್ ಮಾಡಲ್ಲ ಪರವಾಗಿಲ್ಲ, ಅವ್ರಿಗೆ ನಾನು ಏನು ಹೇಳಲಿಕ್ಕಾಗಲ್ಲ. ಏನಕ್ಕೆ ಅಂದರೆ ಅವ್ರ ಒಪಿನಿಯನ್ ಅವ್ರಿಗೆ ಬಿಟ್ಟಿದ್ದು. ನಾವು ಮಾಡೋದು ಮಾಡೋಣ, ನಮ್ಮ ಪ್ರಯತ್ನ ನಾವು ಏನು ಮಾಡೋದಿದೆ ನಾವು ಮಾಡೋಣ. ಅವ್ರು ಹೇಳ್ ಹಂಗೆ ಹೇಳ್ತಾರೆ, ಇವ್ರು ಹಿಂಗೆ ಹೇಳ್ತಾರೆ ಅಂತ ನಾವು ಸುಮ್ಮನೆ ಇರಲಿಕ್ಕಾಗಲ್ಲ. ಹಾಗಂತ ಅವ್ರ ಬಗ್ಗೆ ತಲೆ ಕೆಡಿಸ್ಕೊಂಡು ಜೀವನ ಮಾಡೋಷ್ಟು ಇಲ್ಲ. ಸೊ ಇದೆಲ್ಲ ಮೋಟಿವೇಶನ್, ನನಗೆ ಮೋಟಿವೇಶನ್ ಥರ ತನ್ ತೊಗೊತೀನಿ. ಏನು ನೆಗೆಟಿವ್ ಆಗಿ ಹೇಳ್ತಾರೆಲ್ಲ ಅವ್ರ ಬಗ್ಗೆ ನಾನು ಮೋಟಿವೇಟ್ ಆಗಿಯೇ ನಾನು ವೀಡಿಯೋಸ್ ಮಾಡ್ತೀನಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಗಾಯ್ಸ್, ಯಾರೆಲ್ಲ ನಮ್ಗೆ ಸಪೋರ್ಟ್ ಮಾಡ್ತಿದ್ದೀರಾ, ತುಂಬ ತುಂಬ ಬಿಗ್ thanks ಅಂತ ಹೇಳಲಿಕ್ಕೆ ಬಟ್ ಇಷ್ಟಪಡ್ತೀನಿ. ಏನಕ್ಕೆ ಅಂದರೆ ನೀವು ಸಪೋರ್ಟ್ ಮಾಡಿರೋದ್ರಿಂದನೇ ನಾನು six hundred subscribers, almost near by six hundred ಇದ್ದೀನಿ ನಾನು ಸಬ್ಸ್ಕ್ರೈಬರ್ಸು. ಸೊ ಹೀಗೆ ಸ್ಟಾರ್ಟಿಂಗ್ ಇರ್ಬೋದು, ಮೇ ಬಿ ಕಷ್ಟ ಆಗ್ಬೋದು, ಬರ್ತಾ ಬರ್ತಾ ನನಗೂ ಮಾಡ್ತಾ ಮಾಡ್ತಾ ಈಸಿ ಅಂತ ಅನಿಸ್ತದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಎಲ್ಲ ದೇವರ ಆಶೀರ್ವಾದ ಇದ್ದರೆ ಎಲ್ಲನೂ ಒಳ್ಳೇದಾಗುತ್ತೆ, ಎಲ್ಲನೂ ಒಳ್ಳೇದಕ್ಕೆ ಅಂತಲೇ ನಾನು ಮಾಡ್ತಾ ಇದ್ದೀನಿ. ಸೊ ದೇವರು ಇಲ್ಲಿ ತನಕ ನಡ್ಸ್ಕೊಂಬಂದಿದ್ದೇನೆ, ಮುಂದೆ ನಾನು ನಡೆಸ್ತೇನೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನೀವೆಲ್ಲ ಸಪೋರ್ಟ್ ಮಾಡಿ ನನಗೆ ಇನ್ನೂ ಮುಂದೆ ಒಳ್ಳೊಳ್ಳೆ ವೀಡಿಯೋಸ್ ಮಾಡೋಕ್ಕೆ, ಒಳ್ಳೊಳ್ಳೆ ಕಂಟೆಂಟ್ಸ್ ಕೊಡೋಕ್ಕೆ, ಹಾಗೆ ಒಳ್ಳೆ ಕುಕ್ಕಿಂಗ್ ರೆಸಿಪೀಸ್ ತೋರಿಸ್ಲಿಕ್ಕೆ ನನಗೆ ಶಕ್ತಿ ಕೊಡಲಿ ದೇವರು ಅಂತ ನನಗೆ ಹಾರೈಸಿ. ಸೊ ಯಾರೆಲ್ಲ ಸಪೋರ್ಟ್ ಮಾಡ್ತಾ ಇದ್ದೀರಾ ನಿಮಗೆಲ್ಲ ತುಂಬ ಹೃದಯದ ಧನ್ಯವಾದಗಳು ಅಂತ ಹೇಳ್ತಾ ಇದ್ದೀನಿ. ಸೊ ಗಾಯ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.